Happy shopping.
30ರಿಂದ 3000 ತನಕ ಇದೆ. ಸೊ ನಮ್ಮದು 60 ರೂಪಾಯಿ ಸ್ಯಾಂಟಾ ಪ್ಯಾಕೆಟಿಂದ 16,000 ರೂಪಾಯಿ ತನಕ ಇದೆ.
ಕರ್ನಾಟಕ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ವೀಣಾ ಸಿದ್ದಾಪುರ್. ಡಿಸೆಂಬರ್ ಬಂದ್ರೆ ಸಾಕು, ಎಲ್ಲಾ ಕಡೆ ಕ್ರಿಸ್ಮಸ್ನ ಸೆಲೆಬ್ರೇಷನ್ ಶುರುವಾಗಿರುತ್ತೆ. ಅದರಲ್ಲೂ ಇನ್ನೇನು christmas ಹಬ್ಬಕ್ಕೆ ಕೆಲವೇ ದಿನ ಬಾಕಿ ಇರುವಂತಹ ಹಿನ್ನೆಲೆಯಲ್ಲಿ ಹಬ್ಬಕ್ಕಾಗಿ ಬೇಕಾಗುವಂತಹ ವೆರೈಟಿ ಡೆಕೋರೇಟಿವ್ ಐಟಂಗಳು ಈಗಾಗಲೇ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿವೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ವೆರೈಟಿ ವೆರೈಟಿ ಡೆಕೋರೇಟಿವ್ ಐಟಮ್ಸ್ಗಳು ಎಲ್ಲಿ ಸಿಗತ್ತೆ ಅನ್ನೋ ಡೀಟೇಲ್ಸ್ ಅನ್ನ ನಾನಿವತ್ತು ನಿಮ್ಗೆ ಕೊಡ್ತೀನಿ, ನೋಡೋಣ ಬನ್ನಿ. ಸದ್ಯ ನಾನು ಶಿವಾಜಿನಗರದ ಚರ್ಚ್ ಮುಂಭಾಗದಲ್ಲಿ ಇರುವ SP decoration items ಅಂಗಡಿಯಲ್ಲಿದ್ದೀನಿ. ಸೊ ಇಲ್ಲೂ ಕೂಡ ಕ್ರಿಸ್ಮಸ್ಗೆ ಬೇಕಾಗುವಂತಹ ಎಲ್ಲಾ ಡೆಕೋರೇಟಿವ್ ಐಟಮ್ಸ್ ಮತ್ತೆ ಸಾಂತಾ ಇರ್ಬೋದು, christmas tree ಎಲ್ಲ ಕೂಡ ಬಂದಿದೆ. ಸೊ ಹಾಗಾದ್ರೆ ಅವುಗಳು ಹೇಗಿವೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವೀಗ ಗಮನಿಸ್ತಾ ಇರ್ಬೋದು, ಈ ಒಂದು ಡೆಕೋರೇಟಿವ್ ಐಟಮ್ ಶಾಪ್ ಏನಿದೆ, ಕ್ರಿಸ್ಮಸ್ಗೆ ಹಬ್ಬಕ್ಕೆ ಬೇಕಾಗುವಂತಹ A to Z ಎಲ್ಲಾ ವಸ್ತುಗಳು ಕೂಡ ಇಲ್ಲಿ ಸಿಗತ್ತೆ. christmas tree ಇರ್ಬೋದು, christmas ಸಾಂತಾ ಇರ್ಬೋದು, ಅಥವಾ ಏನು ಬಾಲ್ಸ್ಗಳಿರ್ಬೋದು, ಅಥವಾ ಬೆಲ್ಸ್ಗಳಿರ್ಬೋದು. ಸೊ ಎಲ್ಲಾ ರೀತಿಯಾದಂತಹ ಐಟಮ್ಸ್ಗಳು ಕೂಡ ಇಲ್ಲಿ ಸಿಗತ್ತೆ. ಸದ್ಯ ನೀವು ನೋಡ್ತಾ ಇರುವಂತದ್ದು christmas ಟ್ರೀಯನ್ನ. ಅಂದ್ರೆ ಯಾರೆಲ್ಲ christmas ಹಬ್ಬವನ್ನ ಅತ್ಯಂತ ಗ್ರ್ಯಾಂಡ್ ಆಗಿ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾರೋ ಅವರೆಲ್ಲರೂ ಕೂಡ christmas ಟ್ರೀಯನ್ನ ಇಟ್ಟಿರ್ತಾರೆ. ಸೊ ಇಲ್ಲೂ ಕೂಡ ವೆರೈಟಿ ವೆರೈಟಿ christmas ಟ್ರೀಗಳು ಅವೈಲೇಬಲ್ ಇದೆ. ಕೆಲವ್ರಿಗೆ ಪ್ಲೇನ್ christmas tree ಇಷ್ಟ ಆಗತ್ತೆ, ಯಾಕಂದ್ರೆ ಅವರೇ ಅದಕ್ಕೆ ಏನು ಡೆಕೋರೇಟಿವ್ ಮಾಡ್ಕೊಳ್ತಾರೆ, ಡೆಕೋರೇಟಿವ್ ಐಟಮ್ಸ್ಗಳಿಂದ, ಬಾಲ್ಸ್ ಇರ್ಬೋದು, ಬೆಲ್ಸ್ಗಳಿಂದ. ಸೊ ಅಂಥವ್ರಿಗಾಗಿ ಏನು ಪ್ಲೇನ್ christmas ಟ್ರೀಯನ್ನ ಕೂಡ ನೋಡ್ಬೋದು. ಅದಷ್ಟೇ ಅಲ್ಲದೆ ಸ್ನೋಫಾಲ್ christmas tree ಕೂಡ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುತ್ತೆ. ಆಲ್ರೆಡಿ ಡೆಕೋರೇಟಿವ್ ಆಗಿರುವಂತಹ ಈ ರೀತಿಯಾದಂತಹ ಏನು christmas tree ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ನಿಮ್ಗೆ ಯಾವ ಹೈಟ್ ಬೇಕು ಅಥವಾ ನಿಮ್ಮ ಬಜೆಟ್ ಎಷ್ಟಿದೆ, ಸೊ ಅದಕ್ಕೆ ತಕ್ಕಂತೆ ಇಲ್ಲಿ ನಾವು christmas ಟ್ರೀಗಳನ್ನ ನೋಡಬಹುದಾಗಿದೆ. ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಟ್ರೀಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ, ಸ್ನೋಫಾಲ್ christmas tree ಇಷ್ಟ ಆದ್ರೆ ಅದನ್ನ ತೆಗೆದುಕೊಳ್ಬೋದು, ಅಥವಾ ಪ್ಲೇನ್ ತೆಗೆದುಕೊಂಡು ಹೋಗಿ ಮನೆಗೆ ಹೋಗಿ ಡೆಕೋರೇಟ್ ಮಾಡ್ತೀವಿ ಅಂದ್ರೆ ಅದನ್ನ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಅದ್ರ ಜೊತೆಗೆ christmas ಅಂದ್ರೆ ಸಾಂತಾ ಸೆಂಟರ್ ಆಫ್ ಅಟ್ರಾಕ್ಷನ್. ಇಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ದೊಡ್ಡ ಸಾಂತಾ ಕೂಡ ಇಲ್ಲಿ ಅವೈಲೇಬಲ್ ಇದೆ ಅಂತ. ಸೊ ಅಂದ್ರೆ ಇಲ್ಲಿ ಸೈಜ್ ಅಂದ್ರೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಸೈಜ್ ನಲ್ಲೂ ಕೂಡ ಅವೈಲೇಬಲ್ ಇದೆ. ಇದಷ್ಟೇ ಅಲ್ಲದೆ christmas ಹಬ್ಬಕ್ಕೆ ಬೇಕಾಗುವಂತಹ ಎಲ್ಲಾ ರೀತಿಯಾದಂತಹ ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ಇದೆ. ಸೊ ಅವುಗಳನ್ನ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಆಲ್ರೆಡಿ ನಾನು ನಿಮಗೆ ತೋರಿಸ್ದೆ ಏನು ಪ್ಲೇನ್ christmas tree ಇದ್ರೆ ಮನೆಗೆ ಹೋಗಿ ಡೆಕೋರೇಟ್ ಮಾಡ್ಕೊಬೋದು ಅಂತ. ಸೊ ಆ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಐಟಮ್ಸ್ ಬೇಕೋ ಅದೆಲ್ಲವೂ ಕೂಡ ಇಲ್ಲಿ ಅವೈಲಬಲ್ ಇದೆ. ಗಮನಿಸ್ಬೋದು ನೀವು ಈ ರೀತಿಯಾದಂತಹ ಬೆಲ್ಗಳನ್ನ. ಸೊ ಏನು ಪ್ಲೇನ್ christmas ಟ್ರೀಯನ್ನ ನೀವು ತೆಗೆದುಕೊಂಡು ಹೋದ್ರೆ ಈ ರೀತಿಯಾದಂತಹ ಬೆಲ್ಸ್ಗಳಿಂದ ಡೆಕೋರೇಟ್ ಮಾಡಿದ್ರೆ ಅಥವಾ ಈ ರೀತಿಯ ಸ್ಟಾರ್ಸ್ಗಳಿಂದ ಡೆಕೋರೇಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಕಲರ್ನ ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ಅವೈಲೇಬಲ್ ಇದೆ. ನೀವು ಗಮನಿಸ್ಬೋದು, ಒಂದಕ್ಕಿಂತ ಒಂದು ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ christmas ಟ್ರೀಗೆ ಇದನ್ನ ಹ್ಯಾಂಗ್ ಮಾಡಿದಂತಹ ಸಂದರ್ಭದಲ್ಲಿ ಇನ್ನೂ ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ಬೇರೆ ಬೇರೆ ರೀತಿಯಾದಂತಹ ಬೇರೆ ಬೇರೆ ಕಲರ್ನಲ್ಲಿ ಕೂಡ ಅವೈಲೇಬಲ್ ಇದೆ. ಕೆಲವ್ರಿಗೆ ಈ ರೀತಿ ಸ್ಟಾರ್ಸ್ ಇರುವಂತಹದ್ದು ಇಷ್ಟ ಆಗುತ್ತೆ. ಸೊ ಅವರು ಈ ರೀತಿ ಪರ್ಚೇಸ್ ಮಾಡ್ಬೋದು. ಜೊತೆಗೆ ಇನ್ನು ಮೇಲ್ಭಾಗದಲ್ಲಿ ನೀವು ಗಮನಿಸ್ತಾ ಹೋಗ್ಬೋದು, ಏನು ಹ್ಯಾಂಗಿಂಗ್ ಬೆಲ್ಸ್ ಗಳನ್ನ ಕೂಡ ನೀವು ಗಮನಿಸ್ಬೋದು. ಅದು ಕೂಡ ಬೇರೆ ಬೇರೆ ಕಲರ್ ನಲ್ಲಿ ಅವೈಲೇಬಲ್ ಇದೆ. ಕೆಲವ್ರಿಗೆ ರೆಡ್ ಇಷ್ಟ ಆಗತ್ತೆ, ಅಥವಾ ಗೋಲ್ಡನ್ ಕಲರ್ ಇಷ್ಟ ಆಗತ್ತೆ, ಅಥವಾ ಸಿಲ್ವರ್ ಕಲರ್ ಇಷ್ಟ ಆಗತ್ತೆ. ಸೊ ಅದು ಕೂಡ ಅವೈಲೇಬಲ್ ಇದೆ. ಜೊತೆಗೆ ಬೇರೆ ಬೇರೆ ಸೈಜ್ ನಲ್ಲಿ ಕೆಲವರು ಚಿಕ್ಕ christmas ಟ್ರೀಯನ್ನ ಇಟ್ಟಾಗ ಈ ಒಂದು ಹ್ಯಾಂಗಿಂಗ್ಸ್ ಗಳನ್ನ ಚಿಕ್ಕದ್ ಹಾಕ್ತಾರೆ. ಸೊ ಅದು ಕೂಡ, ಅಥವಾ ಮನೆಯ ಮನೆಗೆ ಏನು ಡೆಕೋರೇಟ್ ಮಾಡ್ಬೇಕು ಈ ಒಂದು ಬೆಲ್ಸು ಅದೆಲ್ಲವೂ ಕೂಡ ಅವೈಲೇಬಲ್ ಇದೆ. ಅದಷ್ಟೇ ಅಲ್ಲದೆ ನೀವು ಈಗ ಗಮನಿಸ್ಬೋದು, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಸೊ ನೀವೇನಾದ್ರೂ ಈ ಬಾರಿಯ christmas ಹಬ್ಬವನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಬೇಕು, ಜೊತೆಗೆ ನಿಮ್ಮನೆಯಲ್ಲಿ ತುಂಬಾ ಸಖತ್ತಾಗಿ ಕ್ಯೂಟ್ ಆಗಿ ಅಟ್ರಾಕ್ಟಿವ್ ಆಗಿ ಡೆಕೋರೇಟ್ ಮಾಡ್ಬೇಕು ಅಂದ್ರೆ ಈ ಒಂದು ಶಾಪ್ಗೆ ಬಂದ್ರೆ ನಿಜವಾಗ್ಲೂ ನಿಮ್ಗೆ ಖಂಡಿತ ಎಲ್ಲಾ ರೀತಿಯಾದಂತಹ ಐಟಮ್ಸ್ಗಳು ಕೂಡ ಸಿಗುತ್ತೆ. ಜೊತೆಗೆ ನೀವಿಲ್ಲಿ ಗಮನಿಸ್ಬೋದು ಸಾಂತಾ ಹ್ಯಾಂಗಿಂಗ್ ಮಾಡುವಂಥದ್ದು. ಸೊ ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇದರಲ್ಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಹ್ಯಾಂಗಿಂಗ್ಸ್ ಗಳನ್ನ ಕಾಣ್ಬೋದು. ಜೊತೆಗೆ ಇಲ್ಲಿ ನೀವು ಗಮನಿಸ್ಬೋದು, ಇದು ಟ್ರೀ ಹ್ಯಾಂಗಿಂಗ್ ಮಾಡುವಂಥದ್ದು. ಅಂದ್ರೆ ನೀವು ಟ್ರೀಯನ್ನ ಡೆಕೋರೇಟ್ ಮಾಡೋದಕ್ಕೆ ಕೂಡ ಇದು ಇಷ್ಟ ಆಗತ್ತೆ. ಸೊ ಇದರಲ್ಲಿ ಸಿಕ್ಕಾಪಟ್ಟೆ ಕಲರ್ ಕೂಡ ಇದೆ, ಬೇರೆ ಬೇರೆ ಸೈಜ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ನೀವು ಸಾಂತಾ ಟೋಪಿಯನ್ನ ಕೂಡ ಗಮನಿಸಬಹುದಾಗಿದೆ. ಸೊ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಹಾಕಿದಾಗ ತುಂಬಾ ಕ್ಯೂಟ್ ಆಗಿ ಕಾಣಿಸುತ್ತೆ. ಸೊ ಈಗ ಗಮನಿಸ್ಬೋದು. ಜೊತೆಗೆ ಇದರಲ್ಲಿ ಮ್ಯೂಸಿಕ್ ಕೂಡ ಬರುತ್ತೆ. ಸೊ ಅದನ್ನ ಕೂಡ ನಾನು ತೋರಿಸ್ತೀನಿ. ನೀವು ಗಮನಿಸ್ಬೋದು, ಈ ಒಂದು ಹ್ಯಾಟ್ ನಲ್ಲಿ ಮ್ಯೂಸಿಕ್ ಕೂಡ ಬರುತ್ತೆ. ಸೊ ನಿಮ್ಮನೇಲಿ ಏನಾದ್ರೂ ಮಕ್ಕಳಿದ್ರೆ ಈ ಒಂದು ಹ್ಯಾಟ್ ಅನ್ನ ಪರ್ಚೇಸ್ ಮಾಡಿದ್ರೆ ಅವರಿಗೆ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಇದಲ್ಲದೆ ನಾರ್ಮಲ್ ಹ್ಯಾಟ್ ಕೂಡ ಅವೈಲಬಲ್ ಇರುತ್ತೆ. ಇದಕ್ಕೆ ಶಲ್ಲನ್ನ ಬಳಸಿ ನೀವು ಯೂಸ್ ಮಾಡ್ಬೋದು. ಜೊತೆಗೆ ನೀವು ಒಂದ್ಸಲ ತೆಗೆದುಕೊಂಡ್ರೆ ನೆಕ್ಸ್ಟ್ ಇಯರ್ಗೂ ಯೂಸ್ ಮಾಡ್ಬೋದು. ಇನ್ನೊಂದು ಅಂದ್ರೆ ಲ್ಯಾಂಪ್ಗಳು ಕೂಡ ಈಗ ಈ ಬಾರಿ ಸಾಕಷ್ಟು ವೆರೈಟಿಯಲ್ಲಿ ಬಂದಿದೆ. ಸೊ ಇವೆಲ್ಲವೂ ಕೆಲವೊಂದು ಶಲ್ಲಲ್ಲಿ ವರ್ಕ್ ಆಗುತ್ತೆ. ಸೊ ಸಾಕಷ್ಟು ಲ್ಯಾಂಪ್ಗಳನ್ನ ಕೂಡ ನೀವು ಇಲ್ಲಿ ಗಮನಿಸ್ಬೋದು. ಸೊ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿವೆ. ನೀವೀಗ ಗಮನಿಸ್ತಾ ಇರ್ಬೋದು. ಸೊ ಇದು ಕೂಡ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಇದು ಶಲ್ಲಲ್ಲೂ ವರ್ಕ್ ಆಗುತ್ತೆ, ಜೊತೆಗೆ ನೀವು ಪವರ್ ಕನೆಕ್ಷನ್ ಕೂಡ ಕೊಡ್ಬೋದು. ಸೊ ಮ್ಯೂಸಿಕ್ ಕೂಡ ಇದ್ರಲ್ಲಿ ಬರುತ್ತೆ. ಇದಷ್ಟೇ ಅಲ್ಲ, ಇದರಲ್ಲಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಡಿಫ್ರೆಂಟ್ ಆದಂತಹ ಕಲೆಕ್ಷನ್ಸ್ ಇದೆ. ಸ್ಮಾಲ್ ಸೈಜಲ್ಲಿ ಕೂಡ ಸಿಗತ್ತೆ, ಬಿಗ್ ಸೈಜಲ್ಲಿ ಕೂಡ ಸಿಗತ್ತೆ.
ಜೊತೆಗೆ ನೀವು ಅಲ್ಲಿ ಗಮನಿಸ್ಬೋದು, ಸೊ ಆ ರೀತಿ ಲೈಟ್ ಬರುವಂತಹ ಏನು ಲ್ಯಾಂಪ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಾವೀಗ ತೋರಿಸ್ತಾ ಇರುವಂತಹ ಪೂರ್ತಿ ಏನಿದೆ ಸೊ ಅದೆಲ್ಲವೂ ಕೂಡ ಏನು ಶಲ್ ಅಥವಾ ಪವರ್ ಇಂದ ವರ್ಕ್ ಆಗುವಂತಹ ಲ್ಯಾಂಪ್ಸ್ಗಳು. ಸೊ ಅದರಲ್ಲೂ ಕೂಡ ವೆರೈಟಿ ವೆರೈಟಿ ಇದೆ. ಇದನ್ನ ನೀವು ಗಮನಿಸ್ಬೋದು. ನೀವು ಮನೇಲಿ ಶೋಗೋಸ್ಕರ ಕೂಡ ಬಳಸ್ಕೊಳ್ಬೋದು, ಹಬ್ಬಕ್ಕೋಸ್ಕರ ಕೂಡ ಬಳಸ್ಕೋಬೋದು. ಅಂದ್ರೆ christmas ಹಬ್ಬಕ್ಕೆ ಏನೆಲ್ಲ ವೆರೈಟೀಸ್ ಬೇಕೋ ಸೊ ಅದೆಲ್ಲವೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸರ್ ಹೇಳಿ, ತಾವು ಎಷ್ಟು ವರ್ಷದಿಂದ ಈ ಒಂದು ಶಾಪನ್ನ christmas ಟೈಮಲ್ಲಿ ಹಾಕ್ತಿದ್ದೀರಾ?
ಮೇಡಮ್, ಇದೊಂದು 25 ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್.
ಓಕೆ.
ಸೊ ಪ್ರತಿ ಅಂಗಡಿಯವರು ನಮ್ಮ ಜೊತೆ ಸೇರಿ ಮಾಡೋದಿದು. ನಾವು ಇಲ್ಲಿ ಶುರು ಮಾಡಿದ್ದು 25 ವರ್ಷ ಮುಂಚೆ ಚಿಕ್ಕ ಅಂಗಡಿಯಿಂದ.
ಓಕೆ.
ಬಟ್ ಇದರಿಂದ ನಾವು ಇಂಪ್ರೂವ್ ಮಾಡಿ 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 ಇಷ್ಟು ದೊಡ್ಡ ಶಾಪ್ ಆಗಿದೆ. ಸೊ ಅವಾಗ ಲೋಕಲ್ ಮಾಡ್ತಾಯಿದ್ವಿ.
ಓಕೆ.
ಈಗ ಡೈರೆಕ್ಟಾಗಿ ಚೈನಾಯಿಂದ ತರ್ಸೋಕ್ಕೆ ನಮಗೆ ಶಬ್ದಗಿರಿ ಅಂತ ಒಬ್ಬರು ಡಿಸ್ಟ್ರಿಬ್ಯೂಟ್ ಇದ್ದಾರೆ. ಅವ್ರ ಮುಖಾಂತರ ನಮ್ಗೆ ಇಲ್ಲಿ ಎಲ್ರಿಗೂ ಬಂದು ಸೇರುತ್ತೆ ಮೇಡಮ್.
ಓಕೆ, ಏನೆಲ್ಲ ವೆರೈಟೀಸ್ ಇದೆ ಸರ್ christmas ಹಬ್ಬಕ್ಕೆ ಬೇಕಾಗುವಂಥದ್ದು?
ಪ್ರತಿಯೊಂದು ಇದೆ ಮೇಡಮ್.
ಹ್ಮ್ ಹ್ಮ್
ಮನೆ decoration, office decoration, mall decoration, church decoration, almost ಲೈಟಿಂಗಿಂದ ಹಿಡಿದು ಅಪ್ ಟು ಟ್ರೀ ಔಟ್ಸೈಡ್ ಈ ವೆರೈಟಿ ತನಕ ನಮ್ಮ ಹತ್ರ ಇದೆ ಮೇಡಮ್.
ಹ್ಮ್ ಹ್ಮ್ ಓಕೆ, ಇನ್ನು ಇವುಗಳ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟರಿಂದ ಎಷ್ಟರವರೆಗೂ ಇದೆ?
ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಹತ್ರ 30 ರೂಪಾಯಿಂದ ಇದೆ ಮೇಡಮ್. 30ರಿಂದ 3000 ತನಕ ಇದೆ.
ಓಕೆ, ನಾವೀಗ ಹ್ಮ್
ಕೆಲವು ಐಟಮು ಅಂದರೆ ಬೇರೆ ಡೆಕೋರೇಷನ್ ಐಟಮು.
ಹ್ಮ್ ಹ್ಮ್
ಇದು ಬಿಟ್ಟು ನಮ್ಮ ಹತ್ರ ಟ್ರೀ ಈಗ ನಮ್ಮ ಹತ್ರ 300 ರೂಪಾಯಿಂದ ಹಿಡಿದು ಅಪ್ ಟು 15,000 ತನಕ ಇದೆ.
ಹ್ಮ್ ಓಕೆ, ಇನ್ನು ಸಾಂತಾ ಬಗ್ಗೆ ಮಾತಾಡೋದಾದ್ರೆ ನಾವು ಬಂದ ತಕ್ಷಣ ಎಂಟ್ರಿಲೇ ಒಂದು ಸಾಂತಾ welcome ಮಾಡುತ್ತೆ, ಅದ್ರ ಪ್ರೈಸ್ ಎಷ್ಟಿದೆ, ಜೊತೆಗೆ ಯಾವ್ಯಾವ ಸೈಜಲ್ಲಿ ಅವೈಲೇಬಲ್ ಇದೆ ಸರ್ ನಿಮ್ಮ ಹತ್ರ?
ಮ್ಯಾಮ್, ಸ್ಯಾಂಟಾ 6 ಇಂಚಿಂದ 6 ಅಡಿ ತನಕ ಇದೆ ಮೇಡಮ್.
ಓಕೆ, ಹಾ.
ಸೊ ನಮ್ಮದು 60 ರೂಪಾಯಿ ಸ್ಯಾಂಟಾ ಪ್ಯಾಕೆಟಿಂದ 16,000 ರೂಪಾಯಿ ತನಕ ಇದೆ. ಬಟ್ welcome Santa ಎಲ್ಲ ಬರ್ತಾಯಿದೆ ಸ್ಟಾಕು.
ಓಕೆ
ಆಲ್ಮೋಸ್ಟ್ ನಾಳೆ ನಾಡಿದ್ದು ಆಲ್ಮೋಸ್ಟ್ ಬರುತ್ತೆ. ಅದೇ ಪಬ್ಲಿಕ್ ಹೆಂಗೆ ಮೂವ್ಮೆಂಟ್ ಇದೆ ಆ ಥರ ನೋಡಿ ತರಿಸ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಈಗ ಫಾಸ್ಟ್ ಮೂವಿಂಗ್ ಯಾವ್ದಿದೆ, ಜನ ಯಾವ್ದು ಹೆಚ್ಚು ತಗೊಳ್ತಾರೆ?
ಫಾಸ್ಟ್ ಮೂವಿಂಗ್ ಅಂದರೆ almost hanging item madam, bell hangings ಮತ್ತು ವಾಲ್ ಹ್ಯಾಂಗಿಂಗ್ಸು, ಟ್ರೀ.
ಹ್ಮ್ ಹ್ಮ್ ಓಕೆ, ಈಗ ಬಿಸ್ನೆಸ್ ಶುರುವಾಗಿದೆಯಾ?
ಅದು ಮೇನು.
ಯಾಕಂದ್ರೆ ಆಲ್ರೆಡಿ ಪರ್ಚೇಸಿಂಗ್ ಶುರುವಾಗಿದೆ ಬೆಂಗಳೂರಲ್ಲಿ. ಹೇಗಿದೆ ಸರ್ ಬಿಸ್ನೆಸ್?
ಬೆಂಗಳೂರಲ್ಲಿ ಶುರುವಾಗಿದೆ, ಬಟ್ ಪಬ್ಲಿಕ್ ಇನ್ನೂ ಬಂದಿಲ್ಲ ಇಲ್ಲಿ.
ಓಕೆ, ಹಾ.
ಸೊ ಬರ್ಬೋದು, ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ.
ಇನ್ನ 10 ಡೇಸ್ ಇರೋದ್ರಿಂದ ಬರ್ಬೋದು ಅಂತ ಅನ್ಸುತ್ತೆ.
ಬರುತ್ತೆ ಮೇಡಮ್, ಬರ್ತಾರೆ, ಖಂಡಿತ ಬರ್ತಾರೆ.
ಓಕೆ ಓಕೆ,
ಇಲ್ಲಿ ಇರೋರು ರೆಗ್ಯುಲರ್ ಕಸ್ಟಮರ್ ತುಂಬ ಜನ ಇದ್ದಾರೆ.
ಹಾ.
ಮೇಯ್ನ್ ಬಂದು ಮಾರ್ಕೆಟು ಬಜಾರ್ ಅಂದರೆ ಶಿವಾಜಿನಗರದೇ ಮೇಡಮ್ ಡೆಕೋರೇಷನ್ಗೆ.
ಓಕೆ, ಇನ್ನು ನಿಮ್ಮ ಶಾಪಿಗೆ ಜನರು ಬರಬೇಕು ಅಂದ್ರೆ ಒಂದಷ್ಟು ಸ್ಪೆಷಲ್ ಐಟಮ್ಸ್ ಇರಲೇಬೇಕಾಗತ್ತೆ.
ಹೌದು ಮೇಡಮ್.
ಏನಿದೆ ಈ ಬಾರಿ ಸ್ಪೆಷಲ್ ಸರ್?
ಈ ಬಾರಿ ಸ್ಪೆಷಲ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಮಗೆ ಇರೋದು ಇಲ್ಲಿ ಇದೆ ನೋಡಿ, ಲ್ಯಾಂಪು, ಲ್ಯಾಂಟರ್ಲು ಮತ್ತು ಆ ಥರ ಬಂದು ವೆರೈಟೀಸ್ ಇದೆ ಮೇಡಮ್.
Okay. ಓಕೆ
ಇದು ಬಂದು ನೋಡೋಕ್ಕಾದ್ರೂ ಬರ್ತಾರೆ ಅವರು.
ಓಕೆ, ಮ್ಯೂಸಿಕ್ ಸಾಂತಾ ಕೂಡ ಇದೆ ಅಂತ ಕೇಳ್ಪಟ್ವಿ, ಡ್ಯಾನ್ಸಿಂಗ್ ಸಾಂತಾ. ಸೊ ಅದ್ರ ಪ್ರೈಸ್ ಎಷ್ಟಿದೆ ಸರ್?
ಮೇಡಮ್, ನಮ್ಮ ಹತ್ರ ಬರೋದು 6,000 ಇದೆ.
ಓಕೆ, ಹಾ,
6,000 ಮ್ಯೂಸಿಕ್ ಸ್ಯಾಂಟ ಇದೆ, ಅಪ್ ಟು 12,000 ತನಕ ಇದೆ ಮೇಡಮ್.
12,000. ಇದಷ್ಟೇ ಅಲ್ಲದೆ ಮೂವಿಂಗ್ ಸಾಂತಾ ಕೂಡ ಇಲ್ಲಿ ಅವೈಲಬಲ್ ಇದೆ. ನೀವು ಗಮನಿಸ್ತಾ ಹೋಗ್ಬೋದು. ಇದು ಏನು ನೀವು ಶಲ್ಲನ್ನ ಹಾಕಿದಂತಹ ಸಂದರ್ಭದಲ್ಲಿ ಇದು ವರ್ಕ್ ಆಗತ್ತೆ. ಸೊ ಇದು ಕೂಡ ಈ ಬಾರಿಯ ಒಂದು ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಡಾನ್ಸಿಂಗ್ ಸಾಂತಾ ಕೂಡ ಇದೆ. ಸೊ ನೀವೀಗ ನೋಡ್ತಾ ಇರುವಂತದ್ದು ಮೂವಿಂಗ್ ಸಾಂತಾವನ್ನ. ಅದ್ರ ಜೊತೆಗೆ ಇಲ್ಲಿ ಲ್ಯಾಂಪಿಂಗ್ ಕೂಡ ನೋಡ್ಬೋದು. ಲ್ಯಾಂಪಲ್ಲಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಡಾನ್ಸಿಂಗ್ ಸಾಂತಾವನ್ನ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮ್ಯೂಸಿಕ್ ಕೂಡ ಬರುತ್ತೆ. ಸೊ ಇದೆರಡಕ್ಕೂ ಮ್ಯೂಸಿಕ್ ಕೂಡ ಬರೋದ್ರಿಂದ ಸೊ ಒಂದು ಒಳ್ಳೆ ನಿಮ್ಗೆ ಫೀಲ್ ಕೂಡ ಆಗತ್ತೆ. ಜೊತೆಗೆ ನಿಮ್ಮ ಹಬ್ಬ ಇನ್ನಷ್ಟು ಗ್ರ್ಯಾಂಡ್ ಆಗಿರುತ್ತೆ. ಅದ್ರ ಜೊತೆಗೆ ನಾನು ನಿಮ್ಗೆ ಇನ್ನೊಂದು ಅಟ್ರಾಕ್ಷನ್ ಅನ್ನ ತೋರಿಸ್ತೀನಿ. ಇದು ಡಾನ್ಸಿಂಗ್ ಟ್ರೀ. ಸೊ ಇದರ ಪ್ರೈಸು 12,000 ಆಗತ್ತೆ. ಸೊ ಇದು ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಸೊ ನೀವಿನ್ನೂ ಜಾಸ್ತಿ ಇದಕ್ಕೆ ಡೆಕೋರೇಟ್ ಮಾಡ್ಕೊಬೋದು, ಯಾಕಂದ್ರೆ ಡೆಕೋರೇಷನ್ಗೆ ಬೇಕಾಗುವಂತಹ ಎಲ್ಲ ಐಟಮ್ಸ್ಗಳು ಕೂಡ ಅವೈಲೇಬಲ್ ಇದೆ. ಕೇವಲ ಡಾನ್ಸಿಂಗ್ ಟ್ರೀ ಅಷ್ಟೇ ಅಲ್ಲ, ಡಾನ್ಸಿಂಗ್ ಸಾಂತಾ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಸೊ ಬೇರೆ ಬೇರೆ ಸೈಜ್ಗಳಲ್ಲಿ ಅವೈಲೇಬಲ್ ಇರುವಂತದ್ದು.
ಅಟ್ಲೀಸ್ಟ್ 3-4 ವರ್ಷದಿಂದ ಬರ್ತಾ ಇದ್ದೀನಿ.
ಓಕೆ.
ನಾನಿರೋ ಜೀವನ್ ಭೀಮಾ ನಗರು.
ಹ್ಮ್
ಬಟ್ ಇದು ಒಂದೇ ಶಾಪ್ ನಂಗೆ ಗೊತ್ತು.
ಹ್ಮ್ ಹ್ಮ್
ಎಲ್ಲ ಯುನೀಕ್ ಆಗಿರುತ್ತೆ, ಕಲೆಕ್ಷನ್ಸು ಚೆನ್ನಾಗಿರುತ್ತೆ, ಪ್ರೈಸಸ್ಸು ರೀಸನಬಲ್ಲು.
ಹ್ಮ್ ಓಕೆ, ಇವತ್ತು ಏನೇನು ತಗೊಂಡಿದ್ದೀರಾ?
ನಾನು ಆ 3 ಗಿಫ್ಟ್ ಬಾಕ್ಸ್ ತೊಗೊಂಡಿದ್ದೀನಿ.
ಓಕೆ.
LED light ಇದೆ ಅದರಲ್ಲಿ, ಈ 2 ಸ್ನೋಮ್ಯಾನ್ಗಳು, 2 ಡಿಯರ್ಸು.
ಹ್ಮ್ ಓಕೆ. ಹ್ಮ್ ಹ್ಮ್
ಇನ್ನು ನೋಡ್ತಾ ಇದ್ದೀನಿ, ಮೇ ಬಿ ಕ್ಯಾಂಡಲ್ ಲೈಟ್ ನೋಡೋಣ ಅಂತ.
ಹ್ಮ್ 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 ಓಕೆ, ಏನ್ ಅನ್ಸುತ್ತೆ ಇಲ್ಲಿರೋ ಕಲೆಕ್ಷನ್ಸ್ ಬಗ್ಗೆ?
ಆ್ಯಕ್ಚುಲಿ ಕಂಪ್ಯಾರಿಟಿವ್ ಎಲ್ಲ ಕಡೆ ನೋಡಿದ್ರೆ ಇಲ್ಲಿ ಸ್ವಲ್ಪ ಯುನೀಕ್ ಸ್ಟಫ್ ಸಿಗುತ್ತೆ. ಅವ್ರು ಸ್ವಲ್ಪ ಜಾಸ್ತಿ ಇನ್ವೆಸ್ಟು ಮಾಡ್ತಾರೆ, ಚೆನ್ನಾಗೇ ಇರೋ ಸಾಮಾನೆಲ್ಲ ತೊಗೊಂಬರ್ತಾರೆ, ಲೈಫ್ ಲಾಸ್ಟಿಂಗು ಇರುತ್ತೆ. ನಾನು ಆ ಸ್ನೋಮ್ಯಾನ್ ಅಟ್ಲೀಸ್ಟ್ 3 ಸ್ಯಾಂಟಾ ತೊಗೊಂಡು ಒಂದು 2 ವರ್ಷ ಆಗಿದೆ, ಇನ್ನೂ ಹಂಗೆ ಇದೆ ಆ ಸ್ಯಾಂಟಾ.
ಓಕೆ,
ಸೊ ಲೈಫ್ ಕ್ವಾಲಿಟಿನೂ.
ಗಮನಿಸ್ಬೋದು ಎಷ್ಟು ಸ್ಮಾಲ್ ಆಗಿದೆ ವಿತ್ ಸ್ಪೆಕ್ಸ್ ತರ. ಸೊ ಇದು ತುಂಬಾನೇ ಕ್ಯೂಟ್ ಆಗಿದೆ. ಸೊ ಇದು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೀವು ಗಮನಿಸ್ಬೋದು, ಈ ರೀತಿ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದು ಸ್ಮಾಲ್ ಸೈಜು, ಹಾಗಾಗಿ ನಾನು ವೇರ್ ಮಾಡ್ತಾ ಇಲ್ಲ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ನೀವು ಏನು ಹೆಣ್ಮಕ್ಳು ಏನಾದ್ರೂ ಇದ್ರೆ ಅವರಿಗೆ ಇದು ಹೇರ್ ಬ್ಯಾಂಡ್ ತರ ಕೂಡ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ನಾನು ಆಲ್ರೆಡಿ ನಿಮ್ಗೆ ಮ್ಯೂಸಿಕ್ ಏನು ಟೊಪ್ಪಿ ಹ್ಯಾಟ್ ಅನ್ನ ತೋರಿಸಿದ್ದೆ. ನಾರ್ಮಲ್ ಹ್ಯಾಟ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಅದನ್ನ ಕೂಡ ಗಮನಿಸ್ಬೋದು. ಫುಲ್ ವೆಲ್ವೆಟ್ ಅಲ್ಲಿ ಕೂಡ ಅವೈಲೇಬಲ್ ಇರುವಂತದ್ದು. ಅಂದ್ರೆ ಟೋಟಲ್ ಆಗಿ christmas ಹಬ್ಬಕ್ಕೆ ಏನೆಲ್ಲ ಬೇಕು ಎಲ್ಲಾ ಐಟಮ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅಂದ್ರೆ ನೀವು ನಿಮ್ಮ ಮನೆಯನ್ನ ಡೆಕೋರೇಟ್ ಮಾಡೋದಕ್ಕೆ ಅಥವಾ ಸಾಂತಾವನ್ನ ಡೆಕೋರೇಟ್ ಮಾಡೋದಕ್ಕೆ, christmas ಟ್ರೀಯನ್ನ ಡೆಕೋರೇಟ್ ಮಾಡೋದಕ್ಕೆ ಅಷ್ಟೇ ಅಲ್ಲ, ನೀವೇನಾದ್ರೂ ಚರ್ಚನ್ನ ಡೆಕೋರೇಟ್ ಮಾಡ್ತೀರಾ ಅಂದ್ರೂ ಕೂಡ ಚರ್ಚನ್ನ ಡೆಕೋರೇಟ್ ಮಾಡೋದಕ್ಕೆ ಬೇಕಾಗುವಂತಹ ಎಲ್ಲಾ ಐಟಮ್ಸ್ಗಳು ಕೂಡ ಅವೈಲೇಬಲ್ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ನೀವು ಏನಾದ್ರೂ ಈ ಬಾರಿಯ christmas ಹಬ್ಬವನ್ನ ಮತ್ತಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು, ಜೊತೆಗೆ ಎಲ್ರಿಗಿಂತ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿ ಡೆಕೋರೇಟ್ ಮಾಡಬೇಕು ಅಂದ್ರೆ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ. ಏನು ಶಿವಾಜಿನಗರದ ಚರ್ಚ್ ಏನಿದೆ ಅದರ ಆಪೋಸಿಟ್ ಅಲ್ಲೇ SP decorative items ಅನ್ನುವಂತಹ ಶಾಪ್ ಇದು. ಸೊ ಇಲ್ಲಿ ನಿಮ್ಗೆ ಎಲ್ಲಾ ರೀತಿಯಾದಂತಹ ಡೆಕೋರೇಟಿವ್ ಐಟಮ್ಸ್ಗಳು ಕೂಡ ಸಿಗತ್ತೆ. ವಿಡಿಯೋ ಜರ್ನಲಿಸ್ಟ್ ಉಲ್ಲಾಸ್ ಜೊತೆ ವೀಣಾ ಸಿದ್ದಾಪುರ್, Karnataka TV, Bengaluru.